ಆನ್ಸ್ ಕರ್ಮಯೋಗ ಭಗವದ್ಗೀತೆಯ ಮೂರನೇ ಅಧ್ಯಾಯದ ಸಾರಾಂಶ. ಭಗವದ್ಗೀತೆಯ ಮೊದಲ ಅಧ್ಯಾಯದಲ್ಲಿ ಅರ್ಜುನನು ವಿಷಾದದಿಂದ ಶಸ್ತ್ರಗಳನ್ನು ಕೆಳಗಿಟ್ಟು ಯುದ್ಧ ಮಾಡಲು ನಿರಾಕರಿಸುತ್ತಾನೆ. ಎರಡನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಆತ್ಮಜ್ಞಾನವನ್ನು ಬೋಧಿಸುತ್ತಾನೆ. ಆದರೆ ಜ್ಞಾನ ಮತ್ತು ಕರ್ಮಗಳ ನಡುವಿನ ಸಂಬಂಧವನ್ನು ಅರಿಯದೆ ಅರ್ಜುನನು ಗೊಂದಲಕ್ಕೊಳಗಾಗುತ್ತಾನೆ. ಈ ಹಿನ್ನೆಲೆಯಲ್ಲಿ ಮೂರನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಕರ್ಮಯೋಗವನ್ನು ವಿಸ್ತಾರವಾಗಿ ವಿವರಿಸುತ್ತಾನೆ. ಜ್ಞಾನ ಮತ್ತು ಕರ್ಮ. ಅರ್ಜುನನ ಪ್ರಶ್ನೆ ಹೀಗಿರುತ್ತದೆ: ಸ್ವಾಮಿ, ಜ್ಞಾನವೇ ಶ್ರೇಷ್ಠವಾದರೆ ನಾನು ಕರ್ಮವನ್ನು ತ್ಯಜಿಸಿ ಸನ್ಯಾಸಿಯಾಗಬಹುದಲ್ಲವೇ? ಯುದ್ಧ ಮಾಡಲು ನನ್ನನ್ನು ಏಕೆ ಒತ್ತಾಯಿಸುತ್ತೀರಿ? ಇದಕ್ಕೆ ಶ್ರೀಕೃಷ್ಣನು ಉತ್ತರಿಸುತ್ತಾನೆ, ಈ ಲೋಕದಲ್ಲಿ ಎರಡು ಮಾರ್ಗಗಳಿವೆ: ಜ್ಞಾನಯೋಗ, ಸಾಂಖ್ಯಯೋಗ ಮತ್ತು ಕರ್ಮಯೋಗ, ಯೋಗಿಗಳ ಮಾರ್ಗ. ಜ್ಞಾನಿಗಳು ಧ್ಯಾನ ಮಾರ್ಗವನ್ನು ಅನುಸರಿಸುತ್ತಾರೆ, ಆದರೆ ಬಹುತೇಕ ಜನರಿಗೆ ಕರ್ಮಯೋಗವೇ ಸುಲಭ ಮತ್ತು ಶ್ರೇಷ್ಠ. ಕರ್ಮವನ್ನು ಸಂಪೂರ್ಣವಾಗಿ ತ್ಯಜಿಸಿದರೆ ಜೀವನವೇ ಅಸಾಧ್ಯ. ಯಾರೂ ಒಂದು ಕ್ಷಣವೂ ಕರ್ಮವಿಲ್ಲದೆ ಇರಲು ಸಾಧ್ಯವಿಲ್ಲ. ಪ್ರಕೃತಿಯ ಗುಣಗಳಿಂದ ಪ್ರೇರಿತರಾಗಿ ಪ್ರತಿಯೊಬ್ಬರೂ ಕರ್ಮಗಳನ್ನು ಮಾಡುವುದು ಅನಿವಾರ್ಯ. ಕರ್ಮವನ್ನು ತ್ಯಜಿಸದೆ ನಿಷ್ಕಾಮವಾಗಿ ಮಾಡುವುದು. ಶ್ರೀಕೃಷ್ಣನು ಹೇಳುತ್ತಾನೆ, ಯಾರೂ ಕರ್ಮದ ಫಲವನ್ನು ಬಯಸದೆ ಕೇವಲ ಕರ್ತವ್ಯವೆಂದು ಭಾವಿಸಿ ಕಾರ್ಯನಿರ್ವಹಿಸುತ್ತಾರೋ ಅವರನ್ನು ನಾನು ನಿಜವಾದ ಯೋಗಿ ಎಂದು ಹೇಳುತ್ತೇನೆ. ಇಂದ್ರಿಯಗಳನ್ನು ನಿಯಂತ್ರಿಸಿ ಮನಸ್ಸನ್ನು ಶುದ್ಧಗೊಳಿಸಿ ಫಲಾಪೇಕ್ಷೆಯಿಲ್ಲದೆ ಕರ್ಮ ಮಾಡುವವನೇ ಮುಕ್ತನಾಗುತ್ತಾನೆ. ತ್ಯಾಗವೆಂದರೆ ಕರ್ಮವನ್ನು ಬಿಡುವುದಲ್ಲ, ಫಲವನ್ನು ಬಿಡುವುದು. ಲೋಕಸಂಗ್ರಹದ ತತ್ವ. ಮಹರ್ಷಿಗಳು, ರಾಜರು ಮತ್ತು ಮಹಾಪುರುಷರು ಲೋಕದ ಹಿತಕ್ಕಾಗಿ ಕರ್ಮಗಳನ್ನು ನಿರ್ವಹಿಸಿದ್ದಾರೆ. ಶ್ರೀಕೃಷ್ಣನು ಹೇಳುತ್ತಾನೆ, ಜನರು ಶ್ರೇಷ್ಠರ ನಡವಳಿಕೆಗಳನ್ನು ಅನುಸರಿಸುತ್ತಾರೆ. ಆದ್ದರಿಂದ ಶ್ರೇಷ್ಠರು ಸದಾ ಕರ್ತವ್ಯನಿಷ್ಠರಾಗಿರಬೇಕು. ನಾನು ಕೂಡ ಈ ಬ್ರಹ್ಮಾಂಡದ ಸೃಷ್ಟಿಕರ್ತನಾದರೂ ಕರ್ತವ್ಯಗಳನ್ನು ಬಿಟ್ಟುಬಿಟ್ಟರೆ ಜಗತ್ತೇ ಅಸ್ತವ್ಯಸ್ತವಾಗುತ್ತದೆ. ಲೋಕಸಂಗ್ರಹಕ್ಕಾಗಿ ನಾನು ಯುದ್ಧ, ಕರ್ಮ ಇತ್ಯಾದಿಗಳನ್ನು ನಿರ್ವಹಿಸುತ್ತೇನೆ. ಇಲ್ಲಿ ಸಂದೇಶ ಸ್ಪಷ್ಟವಾಗಿದೆ. ವೈಯಕ್ತಿಕ ಮುಕ್ತಿಗಾಗಿ ಮಾತ್ರವಲ್ಲ, ಸಮಾಜದ ಸ್ಥಿರತೆ ಮತ್ತು ಹಿತಕ್ಕಾಗಿ ಕೂಡ ಕರ್ಮಯೋಗ ಅತ್ಯಗತ್ಯ. ಕಾಮ, ಕ್ರೋಧ ಮತ್ತು ಅಹಂಕಾರದ ನಿಯಂತ್ರಣ. ಕರ್ಮಕ್ಕೆ ಅಡ್ಡಿಪಡಿಸುವ ದೊಡ್ಡ ಶತ್ರುಗಳೆಂದರೆ ಕಾಮ, ಆಸೆ ಮತ್ತು ಕ್ರೋಧ. ಇವು ಮನುಷ್ಯನ ವಿವೇಕವನ್ನು ನಾಶಮಾಡುತ್ತವೆ. ಆದ್ದರಿಂದ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಓ ಅರ್ಜುನ, ಇಂದ್ರಿಯ, ಮನಸ್ಸು ಮತ್ತು ಬುದ್ಧಿಯ ಮೇಲೆ ಆವರಿಸಿಕೊಂಡಿರುವ ಈ ಕಾಮವೇ ಶತ್ರು. ಇದನ್ನು ಜಯಿಸು. ಜ್ಞಾನಕ್ಕಿಂತ ಬುದ್ಧಿ ಶ್ರೇಷ್ಠ, ಬುದ್ಧಿಗಿಂತ ಆತ್ಮಶ್ರೇಷ್ಠ. ಆ ಆತ್ಮದ ಅರಿವಿನಿಂದ ಕಾಮವನ್ನು ಜಯಿಸಬಹುದು. ಸ್ವಧರ್ಮದ ಮಹತ್ವ. ಶ್ರೀಕೃಷ್ಣನು ಮತ್ತೊಂದು ಮಹತ್ವದ ಬೋಧನೆ ನೀಡುತ್ತಾನೆ. ಸ್ವಧರ್ಮವನ್ನು ಅನುಸರಿಸಿ ಮರಣ ಹೊಂದಿದರೂ ಲೇಸು, ಪರಧರ್ಮವು ಭಯಾನಕ. ತನ್ನ ಕರ್ತವ್ಯವನ್ನು ನಿರ್ಲಕ್ಷಿಸಿ ಮತ್ತೊಬ್ಬರ ಕರ್ತವ್ಯವನ್ನು ಅನುಸರಿಸುವುದರಿಂದ ನಿಜವಾದ ಶ್ರೇಯಸ್ಸು ಸಿಗುವುದಿಲ್ಲ. ಇಲ್ಲಿ ಸ್ವಧರ್ಮ ಎಂದರೆ ಪ್ರತಿಯೊಬ್ಬನ ಸ್ವಾಭಾವಿಕ ಕರ್ತವ್ಯ. ಯೋಧನಾದ ಅರ್ಜುನನಿಗೆ ಯುದ್ಧವೇ ಧರ್ಮ. ಅದರಿಂದ ಪಲಾಯನ ಮಾಡುವುದು ಅಧರ್ಮ. ಕರ್ಮಯೋಗದ ತತ್ವವನ್ನು ಸಾರುವ ಅಂಶಗಳು. ಯಾರೂ ಕರ್ಮವಿಲ್ಲದೆ ಇರಲು ಸಾಧ್ಯವಿಲ್ಲ. ಕರ್ಮವನ್ನು ತ್ಯಜಿಸುವುದಲ್ಲ, ಆದರೆ ಫಲವನ್ನು ತ್ಯಜಿಸುವುದೇ ನಿಜವಾದ ಯೋಗ.
ಶ್ರೇಷ್ಠರು ಲೋಕದ ಹಿತಕ್ಕಾಗಿ ಕರ್ಮನಿಷ್ಠರಾಗಿರಬೇಕು. ಕಾಮ, ಕ್ರೋಧ, ಅಹಂಕಾರಗಳು ಕರ್ಮಯೋಗದ ಶತ್ರುಗಳು. ಸ್ವಧರ್ಮಪಾಲನೆ ಶ್ರೇಷ್ಠ, ಪರಧರ್ಮವು ಭಯಾನಕ. ನಿಷ್ಕಾಮ ಕರ್ಮವೇ ಮುಕ್ತಿಮಾರ್ಗ. ಸಮಗ್ರ ಸಂದೇಶ. ಭಗವದ್ಗೀತೆಯ ಮೂರನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ನೀಡಿದ ಸಂದೇಶ ಇಂದಿಗೂ ಪ್ರಸ್ತುತ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಕರ್ತವ್ಯಗಳಿವೆ. ಕರ್ತವ್ಯವನ್ನು ಬಿಟ್ಟು ಕೇವಲ ಧ್ಯಾನ ಅಥವಾ ತಪಸ್ಸಿನಲ್ಲಿ ಮುಳುಗುವುದು ಎಲ್ಲರಿಗೂ ಸಾಧ್ಯವಿಲ್ಲ. ಕಾರ್ಯಗಳಲ್ಲಿ ತೊಡಗಿಕೊಂಡು, ಆದರೆ ಫಲದಾಸೆಯನ್ನು ಬಿಟ್ಟು ಸೇವಾಭಾವದಿಂದ ಬದುಕಿದರೆ ಜೀವನ ಶುದ್ಧವಾಗುತ್ತದೆ. ಕರ್ಮವಿಲ್ಲದೆ ಬದುಕುವುದು ಅಸಾಧ್ಯ. ಆದರೆ ನಿಷ್ಕಾಮ ಕರ್ಮವು ಮನಸ್ಸನ್ನು ಶುದ್ಧಗೊಳಿಸಿ ಆತ್ಮಜ್ಞಾನಕ್ಕೆ ದಾರಿ ಮಾಡುತ್ತದೆ. ಈ ಕರ್ಮಯೋಗವೇ ಜೀವನದ ನಿಜವಾದ ಸಾರ್ಥಕತೆ.